ಇಲ್ಲೆಲ್ಲ ಹಾಲಮತದವರು ಡೊಳ್ಳಿನ ಸಂಘದವ್ರು ಅದಾರ, ಲಾಗಟ್ ಹೊಡೆಯವ್ರು ಅದಾರ. ಇಲ್ಲಿ ಲಾಗಟ್ ಹೊಡೆದ್ರೆ ಬರಬ್ಬರಿ ಲಂಕಾಕ್ ಹೋಗೋರು ಅದಾರ ಇಲ್ಲಿ.
ಹೌದ್ ಹೌದ್ರಿಪ್ಪ, ಲಂಕಾಕ್ಕೆ.
ಪುಸ್ತಕನೇ ನಿನಗೆ ಬಾಲ್ದ ಕಟ್ಕೊಂಡು ಲಂಕಾಕ್ ಹೋಯ್ದಾರ ತೀನಿ ಸಂಗೋಗಿ ಅವ್ರು.
ಹೌದ್ ಹೌದ್.
ಹರಿಹರ.
ಹಸಿ ತೊಗಲ ಇದು ಕೆಸರಿನ ಗಡಗಿ, ಫಾಸಿಲ್ಲ ಹೇಸಿ ಒಸರು ಮಸರಿನ ಗಡಗಿ.
ಮೊಸರು ಮಸರಿನ ಗಡಗಿ.
ಮೀಸಲ ನಾಶಾತೋ ವಾಸದ್ದು ಬ್ಯಾಸರಿಡಿತು ಒಣ ಹೆಸರಿನ
ಗಡಗಿ.
ಮೀಸಲ ನಾಶಾತೋ ವಾಸದ್ದು ಬ್ಯಾಸರಿಡಿತು ಒಣ ಹೆಸರಿನ
ಹೆಸರಿನ ಗಡಗಿ.
ಸಿಕ್ಕ ಸಿಕ್ಕವರೆಲ್ಲ ಆಳಿದ ಗಡಗಿ, ಸಿಕ್ಕವ್ರ ತ್ಯಾಕ್ಯಾಗ ಸಿಕ್ಕು ಬಾಳಿದ ಗಡಗಿ. ಸಿಕ್ಕಪಟ್ಟಿ ಆಡದಿರು ಸಿಕ್ಕ ಹೊಡೆದ ಬ್ರಹ್ಮದೇವ ಬುಡುಕ ಸೀಳಿದ ಗಡಗಿ. ಸಿಕ್ಕಪಟ್ಟಿ ಆಡದಿರು ಸಿಕ್ಕ ಹೊಡೆದ ಬ್ರಹ್ಮದೇವ ಬುಡುಕ ಸೀಳಿದ ಗಡಗಿ. ಕೈ ಕೈಯಂದೇ ಕೈ ಜಾರಿದ ಗಡಗಿ, ಕೈ ಬಿಟ್ರ ಬಿದ್ದು ಹೊಲಸ ನಾರಿದ ಗಡಗಿ. ಕತ್ತಿ ಕೈ ಬಾಯಿ ಕೆಟ್ಟು ಕೈಲಾಸ ವರ್ಜಿಯಮ ಪೂರ ಸೇರಿದ ಗಡಗಿ. ಕತ್ತಿ ಕೈ ಬಾಯಿ ಕೆಟ್ಟು ಕೈಲಾಸ ವರ್ಜಿಯಮ ಪೂರ ಸೇರಿದ ಗಡಗಿ. ಅಂದೆ ವಾಡ್ಯಾಗ ಒಡೆದೋಯ್ತ ನಿನ್ನ ಗಡಗಿ, ಹಿಂದಿಂದ ಬಂದು ಮಡದೋಯ್ತ ನಿನ್ನ ಗಡಗಿ. ಆನಂದ ನಿಜ ವಸ್ತು ಗೈಬಿಷನಲ್ಲಿ ನೀರ ಕುಡಿದೋಯ್ತ ನಿನ್ನ ಗಡಗಿ. ಆನಂದ ನಿಜ ವಸ್ತು ಗೈಬಿಷನಲ್ಲಿ ನೀರು ಕುಡಿದೋಯ್ತ ನಿನ್ನ ಗಡಗಿ.
ಸಂಗೊಯ್ಗಿ ಗ್ರಾಮದವರಿಗೆ ಹೇಳುವೆ ನಾನು ಶಿರಬಾಗಿ,
ಏನಂತ ಹೇಳ್ತೀರಿಪ್ಪ?
ತಾವು ಗದ್ದಲ ಮಾಡಬಾರ್ದಂದು ಮೊದಲೇ ಸುರಬೀಗ. ಅದಕ್ಕಾಗಿ ಮಾತ್ರ ತಮಗ ಖರೆ ಹೇಳುವೆ ಸಭಾದಾಗ. ಯಾಕಂದ್ರೆ ವಿಷಯ ಎಲ್ಲ ಕಳಿತಾವ್ಯಪ್ಪ ಗದ್ದಲದಾಗ. ವಿದ್ಯಾಶ್ರೀ ಹಂಗ ನಾನು ಹಗಲೆಲ್ಲ ಮಾತಾಡ್ಕೋತ ನಿಂದ್ರವಲ್ಲ, ಸಂದರ್ಭ ಪ್ರಕಾರ ಮಾತಾಡುತ್ತೆ ನಾವು ಹೋಗವರ ಭೈಂಗ. ಯಾಕಂದ್ರೆ ನಮ್ಮ ಜಟ್ಟಿಂಗರಾಯ ಡೊಳ್ಳಿನ ಸಂಘದವರು ಖುದ್ದ ಅವರು ರೂಗಿಯವರು.
ಹೌದು. ಏನ್ ಮಾಡ್ಯಾರ್ರಿ?
ಅವರು ಏನೋ ಬಂದು ಹೇಳಿದ್ದರಪ್ಪ ನಿಂತು ಸಭಾದಾಗ, ಯಾವದೋ ಕಸರಿಲ್ದೆ ಹಾಡ್ಕಿ ಮಾಡಬೇಕು ಹೊತ್ತೊಂಡವರಿಗ. ಇದರ ಅರ್ಥ ನನಗ ಪಕ್ಕ ಖರೆ ಆಗಲಿಲ್ಲಪ್ಪ ಈಗ. ಅದ್ರಾಗೊಬ್ಬವರು ಬಂದಾರ, ಒತ್ತಿ ಹೊಡಿ ಒತ್ತಿ ಹೊಡಿ ಅಂತಾರ.
ಏನಂತಾರ?
ಇದು ಒತ್ತಿ ಹೊಡೆಯುವುದಂದ್ರ ಪಕ್ಕ ತಿಳಿತಪ್ಪ ನನಗ. ಮೊದಲೇ ಎಲಿ ಕೂಡ ಅಣ್ಣದರಿಗೆ ಈ ಒತ್ತಿ ಹೊಡೆಯವ್ರನ್ನವರು ಹೇಳುವುದಿತ್ತು.
ಹೌದ್ರಿ.
ಯಪ್ಪ ಒತ್ತಿ ಹೊಡೆಯೋದು ಇರ್ತದದು ಬಡಿಗೆರ ಮನ್ಯಾಗ, ಅದು ಒತ್ತಿ ಹೊಡೆಯುವುದು ಇರುವುದಿಲ್ಲಪ್ಪ ಹಾಡೋರು ಸನೆದಾಗ. ನೀವು ಮೊದಲೇ ಹೇಳಿದ್ರೆ ಉಳಿ ಬಾಚಿ ತಗೊಂಡು ಬರ್ತಿದೆ ಇಲ್ಲಿ. ಯಾಕಂದ್ರ ಒತ್ತಿ ಹೊಡೆಯುವುದಂದ್ರ ಅವ ಕಡದ ಬಳದ ನೋಡ್ತಾನ, ಇನ್ನ ಕೂರ ಮಾಡಿ ಚಕ್ಕಿ ಜಡಿತಾನ ದಿಂಡಿನ ನೆತ್ತಾಗ.
ಜಗದ್ಗುರು ಜಗದೀಶ, ನಿದ್ದಿಗುರು ಕೌದೇಶ. ಈ ಕೌದಿ ಕಂಪನಿ ಬೆನ್ ಹತ್ತಿರ್ತಾದ ದರ್ವಂದ ಜಾತ್ರೆಯಾಗ. ನೀವು ಸುರ್ವಿಗೆ ಬಂದು ಕೌದಿ ಖರೆ ಹಾಸಿರಿ ಅಂದ್ರೆ ಹಿಂಗ. ಯಪ್ಪ, ಕೌದಿ ಕಂಪನಿಯವರು ಗಂಟು ಬೀಳಬ್ಯಾಡ್ರಿ ತಿಳಿಸುವೆ ತಮಗ. ಇಂಥ ಪವಿತ್ರ ಸ್ಥಾನದಾಗ ಬಂದು ಹಿಂಗ ಮಾತ್ರ ಮನಗೀರಿ ಅಂದ್ರ ಮುಂದ ಮನಗೂ ಮಕ್ಕಳೇ ಹುಡ್ತಾವ ನಿಮ್ಮ ಮನಿತಾನದಾಗ. ಮನಗೂ ಮಕ್ಕಳು ಹುಟ್ಲಿಲ್ಲ ಅಂದ್ರ ಬಾಟ್ಲಿ ಮಕ್ಕಳೇ ಹುಟ್ಟುದು ಗಟ್ಟಿ.
ಏನ್ ಮಾಡ್ತಾರ್ರಿ ಮುಂದೆ ಹುಟ್ಟಿ?
ನೀವು ಬಾಟ್ಲಿಗೆ ರೊಕ್ಕ ಕೊಡ್ಲಿಂದ್ರ ಹೈಕೊಂಡು ಜಡಿತಾವ ಮನ್ಯಾಗ. ಇಂಥ ಮಕ್ಕಳು ಹುಟ್ಟಿದ್ರೆ ಜಗತ್ತದೊಳಗ ಏನು ಉಪಯೋಗ? ದಿನಂಪ್ರತಿ ಎಷ್ಟೋ ಹುಳ ಹುಟ್ಟಿ ಸಾಯ್ತಾವ ಬಚ್ಚಲ ಮೋರ್ಯಾಗ. ವಿದ್ಯಾಶ್ರೀ ಅವರು ಓಟ ಇದು ಸುರ್ವಿಗೆ ಎದ್ದ ಕೂಡಲೇ ನಡೆದಾದಂದ್ರ ಈ ವಿದ್ಯಾಶ್ರೀ ಅಂದ್ರೆ ತಿಳಿಸಿ ಮಾತ್ರ ಕೊಡ್ತೀನಿ ತಮಗ.
ಹೌದು.
ಓಡ್ಯಾಡಿದನ ಕೈಬ್ಯಾಡ ತಂಗಿ, ಓಡ್ಯಾಡಿದನ ಕಾಯ್ದ್ರ ಹೊತ್ತ ದೌಡು ಮುಣುಗುವುದಿಲ್ಲ.
ಹ್ಯಾಂಗ್ ಕಾಯ್ಬೇಕ್ರಿ?
ಇನ್ನ ಎಲ್ಲಿದು ಹೊಡ್ಕೊಂಡು ತಂದಿದಿ ಹಿಂದ ತಾಳ ಬಡೆಯವ್ರೀಗ.
ಧಾರವಾಡದಿಂದ ಬಂದಾರ್ರಿ.
ಈ ತುಂತುನವನಿಗೆ ಎಲ್ಲಿದ ತಂದಿದಿ ನರಕಟ್ಟಿಗೆ ಇದರಾಗ. ಅಲ್ಲೋ, ನಿಮ್ಮದೇನು ಕೆಲಸ ಆದ ನಡ್ಬರಕ ಬೊಗಳಾಕದಾರ. ಬಗಳದ್ರ ಬಗಳಲ್ರಿ ಯಾಕ?
ಹೌದು.
ನಂದೇನು ತಕರಾರು ಇಲ್ಲ ಅದಕ್ಕ. ಸ್ವಲ್ಪ ತುಂತುನಿಗೆ ನಿಮಗ ಭೇಟಿಯಾದಿಲ್ಲ ನೋಡ್ಕೋರಿ ನಿಮ್ಮೊಳಗ. ಸಭಾಸಭಿಕರಿಗೆಲ್ಲ ಶಿರವಾಗಿ ಕರ್ಮುಗಿದು ಹೇಳೋದೇನಂದ್ರೆ, ಒಮ್ಮದೊಮ್ಮಲೆ ಸ್ಟ್ರಾಂಗ್ ಆಗಲಕ್ಕ ಬರಂಗಿಲ್ಲ ರೀ.
ಹೌದು, ಏನ್ ಹೇಳ್ತೀರಿಪ್ಪ? ಹೌದು.
ಯಾಕಂದ್ರೆ ಅದು ಹಂಗೆ ಗರ್ಸಿಗೆ ಹತ್ತದಾಗೆ ಹಂಗೆ ವ್ಯವಹಾರಗಳು ನಡೀತಿರ್ತಾವ. ಒಮ್ಮದೊಮ್ಮಲೆ ಎದ್ದು ವಿದ್ಯಾಶ್ರೀ ದೇವನೊಬ್ಬ ನಾಮ ಹಲವು ಅಂತ ಹೇಳಿ ನಾವೇನು ಹಾಡಿದೇವಲ್ಲ, ಆ ಗುರುಗಳು ಮಾಡಿದ ಪದ್ಯ.
ಹೌದು, ಹೌದ್ರಿಪ್ಪ.
ಅಂದ್ರೆ ಆರು ಶಾಸ್ತ್ರ, ನಾಲ್ಕು ವೇದ, 28 ದಿವ್ಯಾಗಮ, 108 ಉಪನಿಷತ್ತ, 18 ಪುರಾಣಗಳೆಲ್ಲ ಈ ಮಸಬಿನಾಳ ವಿದ್ಯಾಶ್ರೀಗೆ ಭೇಟಿಯಾಗಿಲ್ರಿ ಅವು.
ಹೌದು, ಹೌದ್ರಿಪ್ಪ.
ಸನ್ನೆನೇ ಬಂದಿಲ್ಲ ಅವು.
ಯಾಕಂದ್ರೆ ಸುರುವಿಗೆ ಎದ್ದುಗಳಿಗೆ ನೀವೇನ್ರಿ ಒಂದು ಅಗಾವಾಗಿ ಮಾತಾಡೋದಂದ್ಗಳಿಗೆ ಹಂಗೆ ರೊಕ್ಕ ತೊಗೊಂಬರ್ತೀರಲ್ಲ, ಅದು ತೆಲಿಗೇರಿದ ಅಷ್ಟೇ.
ಹೌದ್ ಹೌದ್ರಿಪ್ಪ, ಹುಚ್ಚನಾಗಿ ಹೆಂಡ ಕುಡಿಸ್ದಂಗ ಆಗ್ಯದ.
ಹುಚ್ಚನಾಗಿ ಹೆಂಡ ಕುಡ್ಸದಂಗಾಗ್ಯದ, ನಿಮಗೆ ಗೊತ್ತಿಲ್ಲ ಅದು ವ್ಯವಹಾರ.
ಹೌದ್ ಹೌದ್ರಿಪ್ಪ.
ನೀವೆಲ್ಲ ಪ್ರೀತಿದಿಂದ ಕೊಟ್ರಿ, ಅದರದೇನು ನಿಮ್ಮ ಕಡೆ ತಪ್ಪಿಲ್ಲದು.
ಹೌದು.
ಆದ್ರೆ ಅದು ಬಳಕೆ ಬೇರೆ ಆಗ್ಲಾಗತ್ತದ.
ಹೌದ್ ಹೌದ್ರಿಪ್ಪ.
ಏನು ಹಾಡವ್ರು ಬಿಡು, ಎಲ್ಲಿದ್ದು ಏನು ತಂದಿ ಅಂತೇಳಿ ಒಟ್ಟಕ್ಕಿ ದೃಷ್ಟಿ ಒಳಗೆ ಯಾರೂ ಕಾಣಲಾಗ್ಯಾರ ಈಗ.
ಹೌದು.
ಹಂಗಲ್ಲ ತಂಗಿ, ಗಡಬಡ ಮಾಡ್ಲಕ್ಕೆ ಹೋಗ್ಬೇಡ. ಗಡಬಡ ಮಾಡಿದ್ರೆ ಹಂಗೆ ಏನು ಕೇಳ್ತಾಳ?
ಏನ್ ಕೇಳ್ತಾರಪ್ಪ?
ದೇವನೊಬ್ಬ ನಾಮ ಹಲವಾರು ಇದ್ರೆ ಹಿಂದೂ ಧರ್ಮದೊಳಗೆ ಹಿಂಗೆ ಪೂಜೆ ಅದ, ಇಸ್ಲಾಂ ಧರ್ಮದವ್ರು ಹಂಗೆ ಪೂಜೆ ಅದ.
ಹೌದು. ಯಾಕ?
ಯಾಕತ್ ಕೇಳ್ತಾಳ ಹುಚ್ಚವ. ಹಂಗಲ್ಲದ, ಅವ್ರವ್ರ ಭಾವದೊಳಗೆ ಮಾಡ್ಕೊಂಡಿದ್ದದು, ಅದಕ್ಕೇನು ಮಾಡ್ಬೇಕವ?
ಹೌದ್ ಹೌದ್ರಿಪ್ಪ.
ಯಾಕಂದ್ರೆ ನಾಲ್ಕು ಮಂದಿ ಕುಡ್ರು ಕೂಡಿ ಒಂದು ಆನಿ ಹಿಡಿದಿರತ್ರಿ.
ಹೌದ್ ಹೌದ್ರಿಪ್ಪ, ಏನ್ ಮಾಡಿದ್ರಿ ಮುಂದ?
ಇದು ನವನೀತ ಕೈವಲ್ಯದೊಳಗಿನ ದೃಷ್ಟಾಂತ ತಂಗಿ.
ಹೌದ್ ಹೌದು.
ನಿನಗಪ್ಪಲೆ ಗಡಬಡಕ್ ಬಿದ್ದು ಅದಕ್ಕೆ ಬಾಯಿ ಹಾಕ್ಲಕ್ಕೆ ಹೋಗವಲ್ಲ.
ಹೌದ್ ಹೌದ್ರಿ.
ನೀ ಅದಕ್ಕೆ ಬಾಯಿ ಹಾಕಿದ್ರು ಬಿಡವನು ಅಲ್ಲ.
ಹೌದು.
ಆದ್ರೆ ಹಂಗೆ ಎಡ್ಡಲೆ ಹೋಗ್ಬೇಡ ಹಂಗ.
ಹೌದು.
ಅದಕ್ಕೆ ಕಾಲು ಹಿಡ್ದವ್ರು ಏನಂದ್ರು, ಆನಿ ಕಾಲು ಹಿಡ್ದವ್ರು ಏನು ಭಯಂಕರದು ಬಾಳಿದಿಂಡ ಅಂದವ.
ಹೌದ್ ಹೌದ್ರಿಪ್ಪ.
ಬಾಲ ಸಿಕ್ತು ಒಬ್ಬನಿಗೆ, ಏನು ಭಯಂಕರದು ಹನುಮಂತನ ಬಾಲ ಅಂದವ.
ಹೌದ್ ಹೌದ್ರಿಪ್ಪ.
ಕಿವಿ ಸಿಕ್ತು ಒಬ್ಬನಿಗೆ ಕೈಯಾಗ, ಏನು ಭಯಂಕರದು ಮರ ಅಂದವ.
ಹೌದ್.
ಇಷ್ಟು ಎಲ್ಲ ಕೂಡಿ ಏನದ್ರಿ ಅದು ಆನೆ ಅದ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಅವರವರ ಭಾವದೊಳಗಿನ ವ್ಯವಹಾರಗಳವು.
ಹೌದ್.
ಈಗ ಇಲ್ಲೇ ವಿಚಾರ ನಿನಗೆ ದೃಷ್ಟಾಂತ ಹೇಳ್ತಾ ಇದ್ದೀನಿ. ಅವನಿಗೆ ಕೈ ಹಿಡಿದು ಭಗವಂತ ಬಂದು ಕೈಲಾಸಕ್ಕೆ ತಗೊಂಡು ಹೋದ.
ಹೌದು.
ಭಯಂಕರ ಶುಚಿರ್ಭೂತವಾಗಿ ಪೂಜೆ ಮಾಡ್ತಿದ್ದ ಅಲ್ಲಿ ವೀರಶೈವ ಒಬ್ಬ, ಎಲ್ಲಿ ಶಿವಲಿಂಗದಲ್ಲಿ.
ಹೌದ್ ಹೌದ್ರಿಪ್ಪ.
ಇವ ಬೇಡ್ರ ಕನ್ನಪ್ಪ ಅದೇ ಅಡವಿ ಒಳಗೆ ಬ್ಯಾಟಿ ಹೊಡ್ಯಾವ, ಅದೇ ಖಂಡದ ನೈವೇದ್ಯ ಹಿಡ್ಯಾವ. ಈ ಲಿಂಗಕ್ಕೆ ಬಡ ಬಡ ಬಂದ್ಗಳಿಗೆ ಮೂರು ಸಾರಿ ಆ ಚಾಕರಿಸಿ ಉಗಳವ ಲಿಂಗದ ಮ್ಯಾಗ.
ಹೌದ್.
ಉಗುಳಿ ಮೂರು ಸಾರಿ ಮೆಟ್ಲೆ ಹೊಡಿತಿದ್ದ ಲಿಂಗಿ.
ಲಿಂಗದ ಮಾರಿಗೆ.
ಅದೇ ಅವನ ಭಾವದೊಳಗೆ ಪವಿತ್ರ ಆಗಿಬಿಟ್ಟಿತ್ತು.
ಹೌದು.
ಇವ ಶುಚಿರ್ಭೂತದಿಂದ ಪೂಜೆ ಮಾಡವ ಏನು ಮಾಡಿದ?
ಏನ್ ಮಾಡ್ತಾರ್ರಿ?
ಯಾ ಸುಳಿ ಮಗ ಹಿಂಗೆ ಯಾಕೆ ಮಾಡ್ಲಕತ್ತಾನೋ, ಇವತ್ತಿನ ದಿವಸ ನೋಡ್ಬೇಕಂತ ತಿಳ್ಕೊಂಡು ಅವ ಅದೇ ಗುಡ್ಯಾಗ ಆಡ್ಕೊಂಡ.
ಹೌದ್.
ಅವ ಬೇಡ್ರ ಕನ್ನಪ್ಪ ಹಂಗೆ ಬಡ ಬಡ ಬರ್ನ ಹಂಗೆ ಮೆಟ್ಟಿನಿಂದ ಮ್ಯಾಗಿನ ಪುಷ್ಪಾದಿಗಳೆಲ್ಲ ಸರ್ಸನ ಕ್ಯಾಕರಿಸಿ ಮೂರು ಸಾರಿ ಉಗುಳನ, ಮೂರು ಸಾರಿ ಮೆಟ್ಲೆ ಹೊಡೆದೇ ಬಿಟ್ಟ.
ಹೌದ್. ಹೌದ್.
ಹಂಗೆ ತೆಕ್ಕಿ ಬಿದ್ದವ. ಏನು ಶುಚಿರ್ಭೂತ ಪೂಜೆ ಮಾಡವ್ರಿ ವಿದ್ಯಾಶ್ರೀ ಅಂತವ.
ಹೌದ್ ಹೌದ್ರಿಪ್ಪ.
ಅವಾಗ ಅವನಿಗೆ ಇವ ಎತ್ತೋಗಿ, ಇವನಿಗೆ ಅವ ಎತ್ತೋಗಿ ನಡೀತು ಗುದುಮುರಿಗೆ ಈ ಗುಡಿಯಾಗ.
ಹೌದ್.
ಭಗವಂತಂದ, ಮಕ್ಕಳಿಬ್ರು ನನ್ನ ಕೈಯಾಗ ಸಿಕ್ಕಾರ, ಈಗ ತಿಳಿತದಿರು ಇಬ್ರು ಪರೀಕ್ಷೆ ಅಂದವ.
ಹೌದ್ ಹೌದ್ರಿಪ್ಪ.
1 ಕೋಟಿ ಸಿಡಲು ಒಮ್ಮೆ ಬಿದ್ದಂಗೆ ಸಪ್ಪಳಾಗಿ ಬಿಡ್ತೀರಿ. ಇವ ಏನು ಶುಚಿರ್ಭೂತ ಪೂಜೆ ಮಾಡ್ತೀನಿ ನೋಡ್ರಿ, ಬೆಟ್ಟ ಹಾರಿಬಿಟ್ಟ, ಯಪ್ಪೋ ಸಾಯ್ತೀನಿ ಅಂತ ಹೇಳಿ.
ಹೌದ್ ಹೌದ್ರಿ. ಗುಡಿಯಂದ ಹೊರಗೆ ಹೋದ.
ಬೇಡ್ರ ಕನ್ನಪ್ಪ ಏನತ್ತಾನ, ನಾ ಸತ್ರ ಸಾಯಲಕ ನಮ್ಮ ಅಪ್ಪಗೆ ಏನಾರ ಆಗಂಗ ತಿಳ್ಕೊಂಡು ಲಿಂಗ ಕಪ್ಕೊಂಡ್ಬಿಟ್ಟ.
ಹೌದು. ಹೌದ್, ತೆಕ್ಕಿ ಬಿಡ್ಕೊಂಡ.
ಹಿಂದ್ಗಡೆ ನೋಡ್ದಾನ ತೆಗೆದು ಲಿಂಗದ ಕಣ್ಣೊಳಗೆ ನೀರು ಬರ್ಲಕತ್ತಿದ್ದು. ಪರಮಾತ್ಮ ಪರೀಕ್ಷೆ ಮಾಡಿದ್ನಲ್ಲ, ಪರೀಕ್ಷೆಕ್ಕಾಗಿ ಅಲ್ಲಿ ಬರಿಗಲ್ಲಿ ಇಟ್ಟಾನ.
ಹೌದ್. ಹೌದ್ ಹೌದ್ರಿ.
ಯಪ್ಪ ನಮ್ಮಪ್ಪನ ಕಣ್ಣಿಗೆ ಏನೋ ಬಡದಂಗೆ ಕಾಣ್ತದ ತಿಳ್ಕೊಂಡು ತನ್ನ ಕಣ್ಣು ಗುಡ್ಡಿನೇ ತೆಗೆದು ಆ ಲಿಂಗಕ್ಕೆ ಹಚ್ಚಿದ.
ಹೌದ್.
ಇನ್ನು ಮತ್ತೊಂದು ಕಣ್ಣು ಕೊಡ್ಬೇಕಲ್ಲ ಲಿಂಗಕ್ಕೆ.
ಹೌದ್ ಹೌದ್ರಿ.
ಅಲ್ಲಿ ಹೆಬ್ಬಟ್ಟು ಹಚ್ಚಿ ಗಣ್ಣು ಗುಡ್ಡಿ ಕಿತ್ತಿ ಹಚ್ತಿದ್ದ, ಆ ಲಿಂಗದೊಳಗಿಂದೆ ಭಗವಂತ ಎದ್ದ.
ಹೌದ್ ಹೌದ್ರಿಪ್ಪ.
ಹಿಂಗೆ ಕಠೋರವಾದ ಭಕ್ತಿ ಇದ್ದಿದ್ದಿಲ್ಲ ಅಂದ್ರೆ ನೀ ಏನು ಕುಂಕುಮ ಹಚ್ಚಿದ್ರು ಇಲ್ಲ, ನೀ ಮುಕ್ಕಳಿಗೆ ಹೆಂಡಿ ಹಚ್ಕೊಂಡ್ರು ಇಲ್ಲ.
ಅಂಡಿ ಹಚ್ಚುರಿಲ್ಲ. ಹೌದು.
ಇವು ಬೇಡ ಕಲ್ಲಕ್ ಮಲ್ಲಕ್ ವ್ಯವಹಾರಗಳು.
ಹೌದು.
ನಿನ್ನ ಭಾವ ಶುದ್ಧ ಇದ್ದಿಲ್ಲ ಅಂದ್ರೆ ಏನು ಮಾಡೋದು? ಭಾವ ಶುದ್ಧ ಇಲ್ಲದ ಪೂಜೆ ಎಷ್ಟು ದಿವಸ ಮಾಡಿದ್ರೇನು?
ಹೌದು ಹೌದ್ರಿಪ್ಪ.
ಇವರು ದೇವಿ ಭುವನಕ್ಕೆ ಇಳಿದು ಬಂದಳತ್ರಿ, ಕೇಳಿದ್ರಿಲ್ಲ?
ಹೌದು ಹೌದ್ರಿಪ್ಪ, ಭೂಮಿ ಕೇಳಿದ್ ಬಂದಳತ್ತ.
ತಾಯಿ ಭುವನಕ್ಕೆ ಇಳ್ದಿ ಚಂಡ ಮುಂಡ್ರಿಗೆ ಹೊಡೆದಿ, ನಿಮ್ಮ ಗಂಡಸರೆಲ್ಲ ಎಲ್ಲಿ ಹೋಗಿದ್ರಿ ಅಂತ ಕೇಳಿದ್ದಿ ತಂಗಿ.
ಹೌದು. ಹೌದು.
ಅವ್ರ ಕಾರಸ್ತಾನ ನಿನಗೇನು ತಿಳಿತದ?
ಹೌದು.
ಅಂತ ಸೊಲ್ಲಕ್ಕೆ ದೈತರಿಗೆ ಹೊಡಿಬೇಕಾಗಿದ್ರ, ಗುಬ್ಬಿಗೆ ಹೊಡಿಬೇಕಾಗಿದ್ರೆ ಸರ್ಪಾಸ್ತ್ರ ಯಾಕ ತಿಳಿದುಕೊಂಡು ಹೆಂಗಸರ ಕೈಲಿ ಹೊಡೆಸದ ಭಗವಂತ.
ಹೌದು ಹೌದ್ರಿಪ್ಪ.
ಇದು ನಿನಗೇನು ಗುರ್ತದ? ನೀ ತಿಳ್ಕೊಂಡಿದ್ದಿ ನಮ್ಮ ದೇವಿ ಬಲ ಅಂತೇಳಿ.
ನಾನೇ ಭಾರಿ ಅಂತ ಹೇಳಿ.
ಇಲ್ಲಿ ಹಾಲಮತದವ್ರು ಇದ್ದೀರಿ, ಅವ್ರ ಹೆಸರು ಹೇಳಂಗಿಲ್ಲ. ಆಗಿ ಯಾರಿಗೆ ಕಟ್ಟಿ ಹೋಗದಾನ ಮಾಳಿಂಗರ, ಆಕಿ ಹೆಸರು ಹೇಳಲ್ಲ.
ಹೌದು.
ಅಲ್ಲಿ ಸಿಡ್ಯಾಣ ಭೂಮಿ ಒಳಗೆ ಒಬ್ಬಾಕಿ ಸರ್ಪಿ ಹಚ್ಚಿ ಕಟ್ಟ್ಯಾನ ಇಲ್ಲಿ ಮಾಳಿಂಗರ?
ಹೌದು ಹೌದು, ಕಟ್ಟಾನ.
ಕಟ್ಟ್ಯಾನ ಇಲ್ಲ? ಎಲ್ಲಿ ಹೋಗಿದ್ರಿ ನೀವು ಹೆಣ್ಣು ಆಡೋರೆಲ್ಲ?
ಎಲ್ಲಿ ಹೋಗಿದ್ರಿ? ಮಸೂತ್ಯಾಗ ಹೋಗಿದ್ರೇನು?
ಆಕಿ ಹೆಸರು ಹೇಳಲ್ಲ, ನಾನೇ ಶಾಣೆತನ ಕಲ್ಸ್ದಂಗೆ ಆಗ್ತದ ಶೇಕು.
ಹೌದು.
ಸರ್ಪಿ ಹಚ್ಚಿ ಬಿಗದಾನ ಆಕಿಗೆ.
ಹೌದು.
ಎಲ್ಲಿ ಹೋಗಿದ್ದೀರಿ ನಾಗೇಶ್ ಅವರೆಲ್ಲ?
ಹುಳ ಹಚ್ಚಲಕ್ ಹೋಗಿದ್ರಿ.
ಒಳ್ಳೇದು.
ಹೌದು.
ಏನೇನು ಮಾಡಿ ಬಾಜಾರ ಮಾಡ್ಬೇಕತ್ತಳ ತಂಗಿ, ಹಂಗಾಗಲ್ಲ ಬಾಜಾರ.
ಹೌದು.
ಎಲ್ಲರೂ ಸಂತಿ ಮಾಡ್ತಾರಂತ ಹೇಳ್ಕೆ ನಾಯಿ ತಯಾರೈತೈತ್ರಿ ಸಂತಿಗೆ.
ಹೌದು ಹೌದ್ರಿಪ್ಪ, ಅರ್ಬಿ ಉಟ್ಕೊಳ್ಳಾರ್ದೆ.
ಬತ್ತಲೇ ಮೊದಲೇ ಮಾಲಕ್ಕೆಲ್ಲ ಬೈದ, ಬ್ಯಾಡ ಬರಬೇಡ ಹಳಿ ಅಂತ ಹೇಳಿದ್ರು ಕೇಳಿಲ್ಲ ಕುರ್ಸಾಲೆ ನಾಯಿ.
ಹೌದು. ಹೌದು.
ನಡೆದೇ ಬಿಡ್ತೀರಿಪ್ಪ. ಅವಾಗೆಲ್ಲ ಎತ್ತಿನ ಗಾಡಿ ಕಟ್ಕೊಂಡು ಸಂತಿಗೆ ಹೋಗ್ತಿದ್ರು.
ಹೌದು ಹೌದ್ರಿಪ್ಪ.
ಇದು ನಡಬರ್ಕ್ ಹೋಗ್ತಿತ್ರಿ ನಾಯಿ.
ಗಾಡಿ ಬಡ್ಡ್ಯಾಗ.
ನಾಯಿ ತಲೆಯಾಗ ಏನಿತ್ರಿ?
ಏನಿತ್ರಿಪ್ಪ?
ಈ ಗಾಡಿಗೆ ಮಾಲಕಗೆ ಎತ್ತುಗಳಿಗೆ ನಾನೇ ತೊಗೊಂಡು ಹೊಂಟಿ ನಿಂತಿತ್ತ ನಾಯಿ.
ಹೌದು ಹೌದು, ಅದ್ರ ತಲೆಯಾಗ ಮೂಡಿತ್ತಂಗ.
ಅದಕ್ಕೆ ನಿನ್ನ ದೇವಿ ದೇವಿ ಅಂತ ಹೇಳಿ ನಿನಗೊಂದು ಮಳ ಬಿಡೋದ ವಿದ್ಯಾಶ್ರೀ.
ಹೊಚ್ಚಿಡದ ಮಳ್ಯಾಕ ಮತ್ತ.
ಬರೇ ಪರಮಾತ್ಮನ ಭಕ್ತರ ಕೈಯೊಳಗೆ ಒತ್ತಾಡಾಳಕಿ.
ಹೌದು ಹೌದ್ರಿಪ್ಪ.
ಭಗವಂತನ ಆಟ ಆಕಿಗೆ ಏನು ತಿಳಿತದ?
ಹೌದು.
ನಿಮ್ಮ ಪರಮಾತ್ಮನ ಬಳಿ ಏನದ ಅಂತ ಕೇಳ್ತಾಳೆ ಕೊಡ್ಲಾಕ.
ಹೌದು, ಏನಾದ್ ಕೇಳ್ತಾರ್ರಿ.
ಆ ಪರಮಾತ್ಮಂತೂ ಬಿಡು, ಇದೇ 12ನೇ ಶತಮಾನದಲ್ಲಿ ಬುಡ್ರ ಖ್ಯಾತ. ಈಗ ಜೇರ್ಕಿಂಡಿಲೆ ಸುವರ್ಣ ನಾಣ್ಯಗಳು ಬರಕದ ಪರಮಾತ್ಮ.
ಹೌದು ಹೌದ್ರಿಪ್ಪ.
ಕಾಯಕವೇ ಕೈಲಾಸ ಅಂತ ಹೇಳಿ ಬಸವಣ್ಣವರು ಬೋರ್ಡ್ ಇತ್ತು. ಕಾಯಕ ಮಾಡಲಾರ್ದೆ ಎಂದೂ ಪ್ರಸಾದ ಕೈ ಬಾಯಾಗ ಹಾಕ್ತಿದ್ದಿಲ್ಲ ಅವರು.
ಹೌದು ಹೌದ್ರಿ.
ಎಲ್ಲರೂ ಕಾಯಕ ಜೀವಿಗಳಿದ್ರು.
ಹೌದು.
ಯಾಕಂದ್ರೆ ಭಾಳ ಒತ್ತಿ ಹೊಡಿ ಒತ್ತಿ ಹೊಡಿ ಅಂತ ನೀವೇನು ಒಂದು ಜೂಚಾಟಕ್ಕೆ ಬಿದ್ದಂಗೆ ಬಿದ್ರಿ ಅಂದ್ರೆ ನಾವು ಆಡುವಂಥ ಮಾತು ಬೇರೆ ಕಡೆ ಪೆಟ್ಟಾತವ.
ಹೌದ್ರಿ.
ಇದು ವಿಚಾರ ಮಾಡ್ಕೊರಿ ಜ್ಞಾನಿಗಳು.
ಹೌದು ಹೌದ್ರಿಪ್ಪ.
ನಿತ್ತ ಹಲ್ಕಟ್ಟು ಬೇರೆ ದೊಡ್ಡದಲ್ಲದು, ಹಾಡಿಕೆ ಅಲ್ಲದು.
ಹೌದು.
ವಿಷಯಗಳು ಬರ್ಬೇಕು.
ಹೌದು.
ಯಾಕಂದ್ರೆ ತಾಯ್ದರು ಬಂದು ಹಾಡಿಕೆ ಕೇಳೋದಶಿಂದ ಕೂತಾರೆ.
ಹೌದು.
ನಾವೇನು ಕೇಂದ್ರ ಒಂದು ಅನ್ಕೋತ ಕೂತೇವು ಅಂದ್ರೆ ಏನು ಹಾಡ್ದವು ಬೆಳಗಾನ ಬರೀ ಹಲ್ಕಟ್ಟೆ ಹಾಡ್ದು ಅಂತ.
ಹೌದು ಹೌದ್ರಿಪ್ಪ.
ಹಂಗಾಗಬಾರ್ದು, ವಿಷಯ ಆಧಾರ ಹಿಡ್ಕೊಂಬರ್ಬೇಕು.
ಹೌದು ಹೌದು, ಸೀರೆ ಮುಟ್ಟಲ್ಲ, ದೋತ್ರಕ್ ಮುಟ್ಟಲ್ಲ.
ಈಕಿ ಸೀರೆ ಕಿರಿಕಿರಿ ಒಂದು 10-15 ತವಲಿ ಹಾಡಿಕೆ ಆದವ್ರು ಈಕಿಗೆ ನನಗೆ.
ಹೌದು ಹೌದ್ರಿಪ್ಪ, ಬ್ಯಾಸ್ರ ಹಿಡಿಸ್ಯಾಳ.
ಸೀರೆ ಸೀರೆ ಅಂದ ಕೂಡಲೇ ಮೊನ್ನೆ ನಾ ಚಡ್ಚಾಣಕ್ಕೆ ಹೋಗಿದ್ದೀನಿ ರೀ.
ಹೌದು ಹೌದ್ರಿಪ್ಪ, ನೀವ್ಯಾಕೆ ಹೋಗಿರಿ ಅಲ್ಲಿಗೆ?
ಆ ವಿದ್ಯಾಶ್ರೀ ಬರೇ ಸೀರೆಯಾಗ ಜಗ ಹುಟ್ಟ್ಯದ, ಸೀರೆಯಾಗ ಜಗ ಹುಟ್ಟ್ಯದ, ನನ್ನ ಶ್ರೀರಿನೇ ಶ್ರೇಷ್ಠ ತಳ.
ಹೌದ್.
ಯಾ ಸೀರೆಯಾಗಾರ ಜಗ ಅದು ನೋಡ್ಬೇಕಂತ ಹೇಳಿ ಅದು ದೊಡ್ಡ ಅಂಗಡಿ ರೀ ಬಾಹುಬಲಿದು.
ಹೌದು ಹೌದ್ರಿಪ್ಪ.
ಹೋದನ್ರಪ್ಪ ಚಡ್ಚಣಕ.
ಹೌದು.
ಹೋಗಿ ಹಂಗೆ ಸೀರೆ ಗಂಟೆ ಕಂಟು ಬೀಳೋದು ತೆಗೆದು ಒಗಿಲಕತ್ತೆ ಸೀರೆ. ಎಲ್ಲಿ ತನ ಸುಮ್ ಕುಂದಿರ್ತಾನ್ರಿ ಮಾಲಕ.
ಹೌದು ಹೌದ್ರಿಪ್ಪ, ಕಡಿ ಸಿಗ್ತಾ ಇಲ್ಲ.
ಏ ಮಾರಾಯ, ನೀ ಎತ್ತಿ ಮುದುಕಾಗಿದೆ, ಮುಕ್ಕಳಿಗೆ ಬುದ್ಧಿ ಅದಿಲ್ಲೋ ಅಂದ ನಾವು ನನಗೆ.
ಹೌದು.
ಯಾಕ್ರಿ ಅಂತ, ಯಾಕೆ ಸೀರೆ ಕಿತ್ತಲಾಗತ್ತಿ, ಎಂಥದ್ದು ಬೇಕಾಗಿದೆ ನಿನಗೆ?
ಹೌದು ಹೌದ್ರಿಪ್ಪ.
ಇಲ್ರಿ, ನಾನೊಬ್ಬ ಜಾನಪದ ಕಲಾವಿದ ಮನುಷ್ಯ ಇದ್ದೀನಿ.
ಹೌದು.
ನಾನು ಜೋಡಿ ಹಾಡ್ಲಕ್ಕೆ ಬಂದು ಹೆಣ್ಮಕ್ಳೆಲ್ಲ ಸೀರೆಯಾಗ ಜಾಗ ಹುಟ್ಟ್ಯದ, ಸೀರೆಯಾಗ ಜಾಗ ಹುಟ್ಟ್ಯದ ಅಂತ ಕಿರಿಕಿರಿ ಹಚ್ಚಾವ.
ಹೌದು.
ನಿಮ್ಮ ದೊಡ್ಡ ಅಂಗಡಿ ಅದ, ಭಯಂಕರ ಸೀರೆಗಳು ಇರ್ತಾವ.
ಹೌದು.
ಯಾವ ಸೀರೆಗಾರ ಜಾಗ ಹುಟ್ಟ್ಯದ ನೋಡ್ಬೇಕಂತ ಬಂದೀನಿ ಅಂದೇನ.
ಏನಂದ್ರಿ ಅವ ಅಂಗಡಿ ಅವ?
ಏ ಅವನ ಅದು ಜಗದಾಗಿಲ್ದ ಮಳ್ಳು ಹೆಂಗ್ಸದ ಯಾವಾಗ ಕೇಳಿದ ನಿನಗೆ?
ಹೌದು.
ಅದು ಸೀರೆಯಾಗ ಜಾಗ ಹುಟ್ಟಬೇಕಾದ್ರೆ ಔಷಧ ಬೇರೆ ಬೇಕಂತ ಹೇಳ್ಬಿಟ್ಟು.
ಹೌದು ಹೌದ್ರಿಪ್ಪ, ಬ್ಯಾರೆ ಬೇಕಲ್ಲ.
ಅದು ಅಪ್ಪನ ಔಷಧ ಬಾಟ್ಲಿಂದ ಬಿತ್ತಂದ್ರ ಅವಾಗ ಸೀರೆಯಾಗ ಜಾಗ ಹುಡ್ತದ. ಹುಚ್ಚ ಎಲ್ಲಿದೆ ಅಂತಂದು ಹೋಗಿ ಹೇಳೋದಕ್ಕಂದ ನಾವು.
ಹೌದು ಹೌದ್ರಿಪ್ಪ, ಸೀರೆ ಚಿರು ತಟ್ಟ.
ಹಿಂಗ ಯಾ ದೇವಿ ತಂಗಿ ನಿಂದು?
ಹೌದ್. ಹೌದು.
ಬರೇ ದೇವಿ ಅನ್ನುವಂಥವು ಎರಡು ಅಕ್ಷರ ಅರ್ಥ ಹೇಳು.
ಹೌದು.
ಹಾ, ಒಂದೇ ತಲೆ 18 ಕೈ ಅಂತ ಹೇಳಿ ಯೂಟ್ಯೂಬ್ದಾಗ ಬಿಟ್ಟಿವಿ, ಇನ್ನ ತನ ಜವಾಬಿಲ್ಲ ನಿನ್ನ ಬಲ್ಲಿ.
ಅದು ಬಿಡುಗಡೆ ಆಗಿಲ್ಲ ಪ್ರಶ್ನೆ.
ಬಿಡುಗಡೆ ಆಗಿಲ್ಲ.
ಹೌದು.
ಮತ್ತು ಈಗ ಅದು ಒಂದು ಕರಿ ಇರಲಿ ಬಿಡು. ದೇವಿ ಎಡ್ಡೆ ಅಕ್ಷರ ಅರ್ಥ ಏನು?
ಅಂದ್ರೆ ಏನದು? ದೇವಿ ಅಂದ್ರೆ ಏನು?
ಪುಟ್ಟದೇಡ ಎಲ್ಲಾರು ಕುಂಡಿ ಒಳಸಿ ಏನ್ರಿ ಮಾಡ್ಲಕ್ಕೆ ಹೋಗ್ಬೇಡ, ಕೆಲಸ ಅಲ್ಲ.
ಹೌದು ಹೌದು.
ದಿನಸುಗಳ ತೆಗಿ. ದಿನಸುಗಳು ತೆಗೆದಾಗ ಅದ್ರ ಕೆಲಸ.
ಹೌದ್ರಿ.
ದೇವಿ ಅಂತ ಹೇಳಿ ಎರಡು ಅಕ್ಷರ ಯಾಕಿಟ್ರು?
ಹೌದು.
ದೇ ಅಂದ್ರೆ ಏನು, ವಿ ಅಂದ್ರೆ ಏನು?
ಹೌದು ಹೌದ್ರಿಪ್ಪ.
ಒಳ್ಳೇದು. ಇಲ್ಲೆಲ್ಲ ಹಾಲಮತದವರು, ಡೊಳ್ಳಿನ ಸಂಘದವ್ರು ಅದಾರ, ಲಾಗಟ್ ಹೊಡೆಯವ್ರು ಅದಾರ. ಇಲ್ಲಿ ಲಾಗಟ್ ಹೊಡೆದ್ರೆ ಬರಬ್ಬರಿ ಲಂಕಾಕ್ ಹೋಗೋರು ಅದಾರ ಇಲ್ಲಿ.
ಹೌದು ಹೌದ್ರಿಪ್ಪ, ಲಂಕಾಕ್ಕೆ.
ಪುಸ್ತಕನೇ ನಿನಗೆ ಬಾಲ್ದಾಗ ಕಟ್ಕೊಂಡು ಲಂಕಾಕ್ ಹೋಯ್ದಾರ ತಿನ್ ಸಂಗೋಗಿ ಅವ್ರು.
ಹೌದು ಹೌದ್ರಿಪ್ಪ.
ಯಾಕಂದ್ರೆ ಇದು ಭಾಳ ಇದು ಅದ.
ಹೌದು.
ಸಂಘ ಅಲ್ಲಿಂದ ಯೋಗಿ ಅಂದಾರ, ಇದಕ್ಕೆ ಸಂಗೊಯ್ಗಿ.
ಹೌದು.
ಇಲ್ಲಿ ಎಲ್ಲ ಲಿಂಗ 7 ಕೋಟಿ ಜಪ ಮಾಡಿದವನು ಸ್ಥಾನ ಅದ.
ಹೌದು ಹೌದ್ರಿಪ್ಪ.
ನಮ್ಮ ರಾಂಪುರ ಮುತ್ಯಂದ ಸ್ಥಾನ ಅದ.
ಹೌದು.
ಲಚ್ಚಾಣ ಸಿದ್ದಪ್ಪ ಮಹಾರಾಜರ ಗುಂಪ ಅದ.
ಹೌದು ಹೌದ್ರಿ.
ತಂಗಿ, ಯಾಕಂದ್ರೆ ಮೈ ತುಂಬ ಟಿಕೆಟ್ ತೋರ್ಸದವ ಸಿದ್ಧಲಿಂಗ ಮುತ್ಯ.
ಹೌದು ಹೌದ್ರಿಪ್ಪ.
ಯಾಕಂದ್ರೆ ಇವು ಎಲ್ಲಿ ತನ ನಡೀತಾವ ನಡೀಲ್ರಿ, ತಾಯಿದೇರಿ ಕೈ ಮುಗಿದು ಹೇಳ್ತಾ ಇದ್ದೀನಿ. ಅಂಥದ್ದೇ ನಿಮ್ಮ ನೀವು ಕೇಳುವಂಥದ್ದೇ ಪದ್ಯ ನಾ ಮುಂದೆ ಹಾಡ್ತಾ ಇದ್ದೀನಿ. ಈಗ ಜರ ಇವ್ರು ಏನು ನಡೆದದಲ್ಲ ಹರದೇಶ ನಾಗೇಶಿ ಅಂಕ ನಡೀಲಿ ಒಂಜ.
ಹೌದು ಹೌದ್ರಿಪ್ಪ.
ಹಾಂ, ಯಾಕಂದ್ರೆ ಇದ್ರ ಜವಾಬ್ ಬರ್ಲಾರ ಬಟ್ಟಿಗೆ ಇವ ಶಾಂಡ್ರ ಪದ ಹಿಡ್ದತ್ತಾಳಕಿ.
ಹೌದು.
ಈಕಿ ಚಟ ಹೆಂಗದ್ರಿ ವಿದ್ಯಾಶ್ರೀ ಇದಂದ್ರ, ಈಕಿ ಉದಾಲಿಕನ ಹೆಂಡತಿ ಚೆಂಡಿ ಇದ್ದಂಗ್ರಿ ಈಕಿ.
ಹ್ಯಾಂಗ್ರಿ? ಹ್ಯಾಂಗ್ರಿಪ್ಪ ಅದು?
ಇವು ಇತಿಹಾಸದೊಳಗೆ ಸಿಗ್ಬೇಕ್ರಿ, ಸಿಗಾವು ಮಾತಾಡ್ಬೇಕು.
ಹೌದು ಹೌದು, ಹುಡ್ಕ್ಯಾಡಿದ್ರೆ ಸಿಗ್ಬೇಕಲ್ಲ.
ಆ ಚಂಡಿ ಚಟ ಏನಿತ್ತಂದ್ರ, ರೊಟ್ಟಿ ಮಾಡಂದ ಕೂಡಲೇ ಅದಕ್ಕಾಗಿದ್ದನಾಗಿ ಇಟ್ಟಿ ಮಾಡಕ್ಕೆ ಹಿಂಬ್ರಿಕಿ ನಡೀತಿತ್ರಿ ಅವು.
ಏನಿತ್ರಿಪ್ಪ? ಹೌದು ಹೌದ್ರಿಪ್ಪ, ಉಲ್ಟಾ.
ಹಿಂಬ್ರಿಕಿ ಕುದುರಿ.
ಹೌದು ಹೌದ್ರಿಪ್ಪ.
ಇರ್ಲಿದು ಏನೋ ಪ್ರಾರಬ್ಧ ಪ್ರಕಾರ ಬಂದದ, ಇರಲಿ ಹೋಗು, ಏನು ಮಾಡುವುದು ತಿಳಿದುಕೊಂಡು ಅವ್ರು ಹಾಗೆ ಸಂಭಾಳಿಸ್ಕೊಂಡು ಹೊಂಟಿದ್ರು.
ಹೌದು.
ಅವರು ಉದಾಲಿಕರಂದ್ರೆ ಸಾಮಾನ್ಯ ಋಷಿಗಳಲ್ಲ.
ಹೆಂಗ್ರಿಪ್ಪ?
ಸಪ್ತ ಋಷಿಗಳ ಮಾತಾಡಿಕೊಂಡ್ರು.
ಏನಂತ್ರಿ?
ದರ್ಶನ ಸ್ಪರ್ಶನ ಸಂಭಾಷಣ ಜಗತ್ತದೊಳಗೆ ಬಹಳ ಶ್ರೇಷ್ಠವಾದದಂತ.
ಹೌದು.
ಆ ಉದಾಲಿಕರಿಗೆ ನಾವು ಭೇಟಿಯಾಗಿ ಬರೋಣ ನಡ್ರಿ ಅಂತ ಹೇಳಿ ಅವ್ರ ಆಶ್ರಮಕ್ಕೆ ಬಂದುಬಿಟ್ರಿ. ಆಕಾಶ ಕಡಿದು ಕೊಳ್ಳಿಗೆ ಬಿದ್ದಂಗಾಯ್ತು ಉದಾಲಿಕಗ.
ಏನಾಯ್ತ್ರಿಪ್ಪ ಮುಂದ?
ಯಾಕಂದ್ರೆ ಮನ್ಯಾಗ ಹಿಂಬ್ರಿಕ್ ನಡೆ ಕುದುರೆ ಇತ್ತಲ್ರಿ.
ಹೌದು ಹೌದು, ಉಲ್ಟಾ ನಡೆ ಕುದುರೆ ಅದ.
ಆಧಾರ ಸತ್ಕಾರೋ ಭವ ಅಂತ ಹೇಳಿ ವೇದವಾಣಿ ಐತಿ.
ಹೌದು ಹೌದ್ರಿ.
ಅತಿಥಿ ಸತ್ಕಾರ ನಾನು ಹ್ಯಾಂಗೆ ಮಾಡಿ ಕಳಿಸ್ಬೇಕಂತ ತಿಳಿದುಕೊಂಡು ಎರಡು ಆಶ್ರಮಗಳಿದ್ದು.
ಹೌದು.
ಕೈಕಾಲು ಮುಖ ತೊಳಸಿ ಆಚೆ ಕಡೆ ಆಶ್ರಮದೊಳಗೆ ಅವ್ರಿಗೆ ಹಾಸಿ ಕುಂದಿರ್ಸಿ ಬಂದು ಈಚೆ ಕಡೆ ಹೇಳಕತ್ತ.
ಏನ್ ಹೇಳ್ತಾರ್ರಿ?
ಹೆಂಡತಿಗೆ, ಏಯ್, ಒಂದು ನಾಲ್ಕೈದಾರು ಸಾಧುರು ಬಂದಾರವ, ಅವು ದಿನಂಪ್ರತಿ ಒಳ್ಳೇದು ಮಾಡಿ ಉಣಿಸ್ತದೇವಂದ್ರ ನಮ್ಮ ಬೆನ್ನೆ ಬಿಡಲ್ಲ ಅವರು, ನಾವು ಮೊದಲೇ ಅಡವಿ ವ್ಯವಸ್ಥೆ ಅದ.
ಹೌದು. ದಿನ ಬರ್ತಾರ.
ದಿನ ಬರ್ತಾರೆ, ಎಲ್ಲಿದ್ ಕೊಡಮ್ಮ ಅವ್ರಿಗೆ.
ಹೌದು ಹೌದ್ರಿಪ್ಪ.
ಸ್ವಾಮಿ ಇದ್ದಿದ್ದು ತಂಗಡಿ ರೊಟ್ಟಿ ಖಾರ ಉಣಿಸಿ ಕಳ್ಸನ್ ತಗೋ ಅಂದಿವ.
ಹೌದು.
ಆಕಿ ಏನತ್ತಾಳ್ರಿ?
ಏನಂತಾಳ್ರಿ?
ಅದ್ಯಾಕಾಗಿತ್ತು ನಾ ಶಾವಿಗೆ ಹಾಕಕ್ಕಿನಿ.
ಮೊದಲೇ ಉಲ್ಟಾ.
ಹೇ, ಶಾವಿಗೆ ಹಾಕದ್ರ ಹಾಕಲಕ್ಕದ್ರ ಏನು ಹಾಕಬೇಡ.
ಹೌದು.
ಅದ್ಯಾಕಾಗಿತ್ತು ನಾ ತುಪ್ಪ ಕಾಸಕ್ಕಿನಿ.
ಹೌದು.
ತುಪ್ಪ ಬರ್ಕಕ್ಕಿನಿ, ಅದ್ರ ಸಕ್ರೆ ಹಾಕಕ್ಕಿನಿ ಅಂದು.
ಹೌದು ಹೌದ್ರಿ.
ಈಚೆ ಕಡೆ ಇದ್ರಲ್ರಿ ಅವ್ರು, ದೂರ ಇದ್ದಿದ್ದಿಲ್ಲ.
ಹೌದು, ಏನಂತಾರ್ರಿ ಅವ್ರು?
ಏನು ಅವನ ದರ್ಶನಕ್ಕೆ ಬಂದೀವಿ.
ಹೌದು.
ಇವ ಹಿಂಗತ್ತಾನ, ಆಕಿ ಅಂತ ಪುಣಾತಿಗಿತ್ತು, ಆಕಿ ಹಿಂಗತ್ತಾಳ ಅಂದ್ರೆ ಇವರು ಹಿಂಬ್ರಿಕ್ ನಡೆಯೋದು ಗೊತ್ತಿದ್ದಿಲ್ಲ ಇವ್ರಿಗೆ.
ಹೌದು ಹೌದ್ರಿಪ್ಪ, ಮುಂದೇನೈತ್ರಿ?
ಮುಂದೆ ಎಲ್ಲ ಪಂಚಾಮೃತ ಭೋಜನ ಮಾಡಿಸಿ ಕೈಕಾಲು ಮುಖ ತೊಳಸಿ ಹಾರಿಸಿ ಅವರಿಗೆ ಊಟ ಕೊಡೋ ಸಮಯದೊಳಗೆ ಪಟ್ನೆ ಬಂದು ಬಿಡ್ತೀರಿ ಉದಾಲಿಕರ ಬಾಯಿಗೆ.
ಏನಾಗ್ತದ್ರಿಪ್ಪ? ಹೌದು.
ಏ ತಾಗಿ ಬಾಗಿ ನಿಂದ್ರು ಗಂಗಾ ನೀಡು ಅಂಗಳದ ಗಂಗಳದ ಕಾಲಿಗಿಲಿ ಇಟ್ಟು ಅಂದುಕೊಳ್ಳಿ, ಅದಕ್ಕಾಗಿತ್ತು ನಾ ಇಡಕ್ಕಿನ ಗಂಗಳದ ಕಾಲಿಟ್ಲು.
ಹೌದು ಹೌದ್ರಿಪ್ಪ, ಹಂಗ್ ಮಾಡಿದ್ರೆ ಏನ್ ಮಾಡೋದು?
ಆವಾಗ ಉದಾಲಿಕಂದ, ನಿನಗೆ ಹೆಣ್ಣಿನ ಜನ್ಮ ಬಂದಿದ್ದೆ ಬಹಳ ದುರ್ಲಭದ.
ಏನಂತಾರಿಪ್ಪ? ಹೌದು.
ಈ ಕಾಡ ಅಡವಿಯಲ್ಲಿ ಏಳು ಗಜದ ಕಲ್ಲಾಗಿ ಬೀಳು ಅಂತ ಹೇಳಿ ಶಾಪ ಕೊಟ್ರು.
ಅವಾಗ ಏನೈತ್ರಿ ಮುಂದ?
ಮಗಳ ತಕ್ಷಣನೇ ಏಳು ಗಜದ ಕಲ್ಲಾಗಿ ಬಿದ್ದಳು.
ಹೌದು ಹೌದ್ರಿಪ್ಪ.
ಇದು ವಚನ ರೂಪ ಮಹಾಭಾರತದೊಳಗೆ ಐತೆ ನೋಡ್ರಿ ಇತಿಹಾಸ.
ಹೌದು ಹೌದ್ರಿಪ್ಪ, ಗ್ರಂಥನ ಹೆಸರಿದು.
ಅದಕ್ಕೆ ಅವ್ರು ನಮೋ ನಮೋ, ನಾವು ಬಂದು ಇಂಥ ಪ್ರಾಯಶ್ಚಿತ್ತಕ್ಕೆ ಈಡು ಮಾಡ್ದೇವು ಈಕಿಗೆ ಅಂತ ತಿಳ್ಕೊಂಡು ಯಪ್ಪ ಉಶಾಪ್ ಮಾಡುವ ಎಬ್ಸಿಕಿಗೆ.
ಹೌದು.
ಅವಾಗ ಹೇಳ್ತಾರೆ ಉದಾಲಿಕರು, ಈಗ ಈಕಿಗೆ ಪುನರ್ಜನ್ಮ ಇಲ್ಲ.
ಏನಂತಾರ್ರಿ? ಹೌದು.
ಮುಂದೆ ದ್ವಾಪಾರ ಯುಗದೊಳಗೆ ಭಾರತ ಅರ್ಜುನನ ಶ್ಯಾಮಕರ್ಣ ಕುದುರೆ ಬಂದು ಸಿಗಿಬೀಳ್ತದೆ ಇದ್ರೊಳಗೆ.
ಹೌದು ಹೌದು, ಮತ್ತ ನಮ್ ಗಂಡ ಬೇಕೇ.
ಕೃಷ್ಣ ಅಂದ್ರೆ ಸಣ್ಣವಲ್ಲ ಅರ್ಜುನ ಅಂದ್ರ.
ಹೌದು.
ಅವನ ರೋಮಗಳ ಸಹಿತ ಕೃಷ್ಣ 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 ಅಂತಿದ್ವು.
ಹೌದು ಹೌದ್ರಿ.
ಇಂಥವು ತೆಗಿ ತೀಸ್ಗಳು.
ಏನ್ರಿ ಇದ್ದು ಅಂದ್ರ?
ಇದ್ದು ಅಂದ್ರೆ ಎಲ್ಲರೂ ಓದಿದ್ದೆ ಅಂದ್ರೆ.
ಇಲ್ಲಾಂದ್ರೆ ಸುಮ್ಮ.
ಅವಾಗ ಆ ಮಧ್ಯ ಪಾಂಡವ ಬಂದು ಇಲ್ಲಿ ಕಾಲಿಟ್ನಂದ್ರ ಅವಾಗ ಈಕಿ ಉದ್ಧಾರ ಆತಳ, ಹೆಣ್ಣಿನ ಜನ್ಮ ಬರ್ತದೆ ಅಂತೇಳಿ ಆಶೀರ್ವಾದ ಮಾಡಿದ್ರು.
ಹೌದ್. ಹೌದು ಹೌದ್ರಿಪ್ಪ.
ನಿನ್ನ ಹೆಣ್ಣು ದೇವರಿಗೆ ಮಾಳಪ್ಪ ದೇವರು ಕಟ್ಟಿ ಹೋಗದಾನ ಸಿಡ್ಯಾಣ ಸೀಮಿ ಒಳಗೆ ಸರ್ಪಳಿಲೆ.
ಆಕಿನ ಹೆಸರು ಏನು ಹೇಳ್ಬೇಕು ಮುಂದಿನ ಸಂಧಿಗೆ ಎದ್ದು.
ಏ ಇರ್ಲಿ, ಕೇಳೋದೇನು ಬೇಡ. ಅದಕ್ಕೆ
ಹೌದು.
ಈಗ ಭಾಳ ವಿಷಯಗಳ ಗಂಭೀರ ಅದಾವ ತಂಗಿ.
ಹೌದು.
ನಮ್ಮ ಗಂಡಿಗೆ ನೀ ಗಂಡ ಇರ್ಲಾರ್ದೆ ನಡೆಯಂಗಿಲ್ಲ ಅನ್ಬೇಡ.
ಹೌದು. ಹೌದು ಹೌದ್ರಿ.
ನೀ ನನ್ನ ಮಗ್ಲಾಗಿದ್ಯಪ್ಪ ಅಂತಂದ್ರ ಆಳ ಮಗನ ಕಿಮ್ಮತ್ತ ಆಳ ಮಗನಿಗೆ ರೀ.
ಹೌದು ಹೌದ್ರಿ.
ಮಾಲಕನ ಕಿಮ್ಮತ್ತ ಆಳ ಮಗನಿಗೆ ಹೆಂಗೆ ಬರ್ತದ್ರಿ?
ಹೌದು ಹೌದ್ರಿಪ್ಪ.
ಬರ್ತದ್ರಿ? ಬರಂಗಿಲ್ಲ. ಅದಕ್ಕೆ ನಮ್ಮ ಅಪ್ಪ ಅಂದ್ರೆ ಟಾಟಾ ಬಿರ್ಲಾ ಇದ್ದಂಗೆ ಅವ.
ಹೌದು ಹೌದ್ರಿಪ್ಪ.
ಎಷ್ಟೋ ಕೋಟ್ಯಾವಧಿ ಕಂಪ್ನಿಗಳು ಅದಾವ ಅವನು.
ಹೌದು ಹೌದ್ರಿ.
ಎಲ್ಲರೂ ಒಂದು ಕಂಪನಿಯಾಗ ನೀನು ಕಸ ಹೊಡ್ಲಿಕ್ಕೆ ಹಚ್ಚಿರ್ಬೇಕು ಹೆಲ್ಪರ್ ಅಂತ ಹೇಳಿ, ನಾ ಇಲ್ಲ ನಂಗಿಲ್ಲ.
ಹೌದು.
ನಾನು ನೆರಳಿದ್ದಂಗೆ ಶಕುತಲಿ.
ಹೌದು.
ನಾ ಇಲ್ಲ ಅಂತ ಹೇಳಂಗಿಲ್ಲ, ಹೆಣ್ಣು ಇಲ್ಲ ಅಂತ ಹೇಳಿ.
ಹೌದು ಹೌದ್ರಿ.
ಆದ್ರೆ ಹೆಣ್ಣು ಇದ್ದಿರ್ಬೇಕು.
ಹೌದು.
ಆದ್ರೆ ನನ್ನಿಂದಲೇ ಎಲ್ಲ ಶೃಂಗಾರ ಹೇಳ್ತಾಳೆ ನೋಡ್ರಿ. ಪಾರ್ವತಿ ಮಗನೋ ಏನು ಪರಮಾತ್ಮನ ಮಗನೋ?
ಹೌದು.
ಕೇಳು ವಿಷಯ ಹೌದು ತಂಗಿ. ಪಾರ್ವತಿ ಮಗ ಯಾವಾಗಿದ್ದ, ಪರಮಾತ್ಮನ ಮಗ ಯಾವಾಗಿದ್ದ, ಇದು ವಿಚಾರ ಮಾಡ್ಬೇಕಲ್ಲ. ಇಲ್ಲಿ ಬಲ್ಲವರು ಅದಾರ, ಇಲ್ಲಿ ಡೊಳ್ಳಿನ ಸಂಘದವರು ಅದಾರ.
ಹಂಗ್ರಿ.
ಅವ ಪಾರ್ವತಿ ಮಗ ಎಲ್ಲಿ ತನ ಇದ್ದ?
ಎಲ್ಲಿ ತನ ಇದ್ದಾರಿ?
ಶಿರಸು ಹೊಡೆಯತನ.
ಹೌದು.
ಶಿರಸು ಹೊಡೆದ ಬಳಿಕ ನಾ ಕೇಳ್ತೀನಿ ವಿದ್ಯಾಶ್ರೀಗೆ, ಮೊದಲು ನೀ ಬೇಯಿ ಬೆವರು ತೆಗೆದು ಗಣಪತಿಗೆ ಮಾಡದಿ.
ಹೌದು. ಹೌದು.
ಹಿಂದ್ರಗಡೆ ಭಗವಂತ ಬಂದು ಚಳ್ಳಂಗುರ್ಲೆ ಹೊಡೆದ.
ಹೌದು.
ಹೊಡೆದಾಗ ಶಿರ ಹಾರಿ ಹೋಯ್ತು. ಅದು ಮೊದಲಿನ ಶಿರ ಮಾಯಮೂರ್ತಿಯಾಗಿ ಉಳ್ದತ್ತ ತಿಳ್ಕೊಂಡು ಲೇಖಿ ಅದ.
ಹೌದು.
ಹಿಂದ್ರಗಡೆ ಯಾಕೆ ನಿನಗೆ ಮತ್ತೆ ಉದ್ಧಾರ ಮಾಡ್ಲಕ್ಕೆ ಬರಲಿಲ್ಲ ಅವನಿಗೆ?
ಹೌದು ಹೌದು, ಹೊಳ್ಳಿ ಎಬ್ಬಿಸ್ಬೇಕಾಗಿತ್ತಲ್ಲ.
ಮೊದಲು ನೀನೇ ಮಾಡಿದೆಲ್ಲ ಗಣಪತಿಗೆ.
ಹೌದು, ತಯಾರು ಮಾಡ್ಬೇಕು ಹೊಳ್ಳಿ.
ಹಿಂದ್ರಗಡೆ ಯಾಕೆ ತಯಾರು ಮಾಡೋದಾಗಲಿಲ್ಲ?
ಹೌದು.
ಆವಾಗ ಭಗವಂತಗೆ ಬೇಡ್ಕೊಂಡು.
ಹೌದು.
ಆವಾಗ ಬೇಡ್ಕೊಂಡಾಗ ಭಗವಂತ ಪುನರ್ಜನ್ಮ ಕೊಟ್ಟು ಏನು ಮಾಡ್ಯಾನ ಅವನಿಗೆ?
ಏನ್ ಮಾಡ್ಯಾರಿ?
ಉದ್ಧಾರ ಮಾಡಿ 64 ಕಲೆಗಳಿಗೆಲ್ಲ ನೀನು ಪೂಜೆ ದೇವತಾ ತಿಳಿದುಕೊಂಡು ಅವನಿಗೆ ಆಶೀರ್ವಾದ ಮಾಡ್ಯಾನ ಅವ ಅಪ್ಪನ ಮಗ.
ಹೌದು.
ಅದು ನಿನ್ನ ಮೊದಲೇ ಹೋಗ್ಯದ ಅದಕ್ಕೆ ಕಳೆದು. ಅದಕ್ಕೆ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ನೀನು ಹೆಂಗಿದಿ ಹಂಗೆ ಬ್ರಹ್ಮಾಂಡ ಹೇಳ್ತಾರೆ ಜ್ಞಾನಿಗಳು.
ಹೌದು.
ಗಣಪತಿ ಅಂದ್ರೆ ಇದ್ರ ಅರ್ಥರೇ ಬೇಕಲ್ರಿ.
ಏನ್ರಿಪ್ಪ?
ಭಾದ್ರಪದ ಚೌತಿ ಅವನು ಮಿತಿ ಕೊಟ್ಟಾರ ಗಣಪತಿದು.
ಹೌದು ಹೌದ್ರಿಪ್ಪ.
ಭದ್ರ ಭಾವನಾ ಹತ್ತಿ ಭಾದ್ರಪದ ಆಗ್ಯದದು.
ಹೌದು.
ಭದ್ರ ಮಾಡ್ಕೋ, ಏನು ಭದ್ರ ಮಾಡ್ಕೋ? ಚಿತ್ತ ಮನ ಬುದ್ಧಿ ಅಹಂಕಾರ ಚತುರಂತಕರಣಾದಿಗಳು ನಿನ್ನಲ್ಲಿ ಭದ್ರ ಆದವು ಅಂದ್ರೆ ಗಣಪತಿ ಹುಡ್ತಾನ. ಅವಾಗ ಗಣ ಅಂದ್ರೆ ಲೆಕ್ಕ, ಪತಿ ಅಂದ್ರೆ ಗಂಡ.
ಹೌದು.
ಅವಾಗ ಜ್ಞಾನೋದಯ ಆಗ್ತದ, ಜ್ಞಾನದ ಗಣಪತಿ.
ಹೌದು ಹೌದ್ರಿಪ್ಪ.
ತಂಗಿ, ವ್ಯವಹಾರಗಳು ಹಿಂಗದಾವು. ಈಗ ಪಾರ್ವತಿ ಅಂತೇಳಿ ನೀ ಸುಮ್ಮನೆ ಅದಕ್ಕೆ ಏನದ ಅರ್ಕಾವಳಿ ಹಚ್ಚಿದಿ.
ಹೌದು.
ಪಾರಮಾರ್ಥದು.
ಹೌದು.
ಪಾರಮಾರ್ಥದೊಳಗೆ ಬಂದವನಿಗೆ ಗುರು ಶಿಷ್ಯರ ಮಿಲನೆಯಿಂದ ಇವೆಲ್ಲ ಗಣಪತಿ ಪಣಪತಿ ಹುಡ್ತಾರೆ. ಪಾರ್ವತಿ ಅನ್ನೋ ಈಕಿ ಹಂಗೆ ಎರಡು ಕಾಲ, ಒಂದು ಎರಡು ಕಣ್ಣ, ಎರಡು ಕಿವಿ ಅಂತ ತಿಳ್ಕೊಂಡಾಳ ಈಕಿ.
ಹೌದು ಹೌದ್ರಿಪ್ಪ, ಮಂಗ್ಯಾನಂಗ ಇರ್ತಾಳ ತಿಳ್ಕೊಂಡಾಳ.
ಹಂಗಲ್ಲ. ಏ.